ಹ್ಞೂ ಹೇಳಪ್ಪ, ಎಲ್ಲ ಮಕ್ಕಳು ಎರಡು ಎರಡು ಒಂದೂವರೆ ವರ್ಷ,
ಓ
ಕುಡಿ ಕುಡಿ ಕುಡಿ
ಒಂದು ವರ್ಷ ಆರು ತಿಂಗಳವೆಲ್ಲ ಹಿಂಗೆಲ್ಲ ಬಂದಿದ್ದಾವೆ.
ಕುಡಿ ಹಾಲು ಕುಡಿ.
ಹ್ಞೂ
ಅವು ಅಳ್ತಾವು ಬೆಳಗ್ಗೆಯಿಂದ ಬಂದಿರೋರು ಅಂತ ಇವರೆಲ್ಲ ಬೆಳಗ್ಗೆಯಿಂದ ಬಂದಿರೋ ಕಾಯ್ತಾ ಇದ್ದಾರೆ. ಅವ್ರಿಗೆಲ್ಲ ಊಟದ ವ್ಯವಸ್ಥೆ, ಹಾಲಿನ ವ್ಯವಸ್ಥೆ ಎಲ್ಲ ಮಾಡಿಸಿದ್ದೀನಿ
ಅಲ್ಲ ಸ್ವಾಮಿ, ನೀವು ಸಿದ್ದರಾಮಯ್ಯನ ಜ ಹುಡುಕಿ ಸಿದ್ದರಾಮಯ್ಯನ ಮನ್ಗೆ ಹೋಗಿದ್ದೀರಾ. ನಾವು ಮೂರು ನಾವು ಎರಡು ಗಂಟೆಗೆ ಬಂದವ್ರು ಕಾಯ್ಕೊಂಡು ಕೂತಿದ್ದೀವಿ.
ನಾನು. ಅವ್ರ ತೋಟಕ್ಕೆ ಮನೆಗೆ ಹೋಗಿ ನನ್ನ ಪಾದ ಸ್ಪರ್ಶ ಮಾಡಬೇಕು ಅಂತ ಹೇಳಿ ಕಾ ಕರಿಯಕ್ಕೆ ಬಂದಿದ್ದಾರೆ ನರಸಿಂಹರಾಜು.
ಹಾಂ ಆಯ್ತು ಸ್ವಾಮಿ.
ಸಾಕು ಸ್ವಾಮಿ, ಐವತ್ತು ಸಾವಿರ ಕೊಡಿ ಸಾಕು.
ದೂರ ಲಾಂಗ್ ಆಗತ್ತೆ ಸ್ವಾಮಿ. ಶೃಂಗಿ ಶೃಂಗೇರಿಯಲ್ಲಿ ಐತೆ, ನಮ್ಮೂರಿಗೆ ಎಲ್ಲಿ ಬರೋಕ್ಕಾಗುತ್ತೆ? ನೀವು ಎಲ್ಲ ತುಮಕೂರು ಕಡೆಗೆ ಬಂದಾಗ ನಿಮ್ಮ ಕಾಲು ಪೂಜೆ ಮಾಡ್ಕೊಂಬತ್ತೀವಿ ಸ್ವಾಮಿ.
ಇಲ್ಲ ಇಲ್ಲ ಇಲ್ಲ, ನನಗೆ ನೀನು ಯಾರು ಅಂತ ನನಗೆ ಗೊತ್ತಿಲ್ಲ, ನಾನು ಯಾರು ಅಂತ ನಿನಗೆ ಗೊತ್ತಿಲ್ಲ.
ಹಾಂ ಆಯ್ತು ಸ್ವಾಮಿಗಳೇ.
ದೇವಿ ದೇವಿ ನನ್ನ ಕನಸಲ್ಲಿ ಬಂದು ಈ ಥರ ಇದ್ದಾರೆ ಹಿಂಗೆ ಹಿಂಗೆ ಅಂತ ಹೇಳಿ ಹೇಳಿದ್ಲು.
ಓ ಆಯ್ತು ಸ್ವಾಮಿ.
ಆವಾಗ ನಾನು ನನ್ನ ದೈವಶಕ್ತಿಯಿಂದ ನಿನ್ನ ಫೋನ್ ನಂಬರ್ನ ಕಲೆಕ್ಟ್ ಮಾಡಿ ನಿನಗೆ ಫೋನ್ ಮಾಡಿ, ನಿನ್ಗೆ ಒಳ್ಳೇದಾದ ಮೇಲೆ ಬರ್ಬೇಕು ನೀನು.
ಹಾಂ ಓ ಆಯ್ತು ಸ್ವಾಮಿಗಳೇ.
ನಿನ್ಗೆ ಒಳ್ಳೇದಾದ ಮೇಲೆ ನೀನು ಭಕ್ತಿಯಿಂದ ಐದು ರೂಪಾಯಿ ಹಾಕು, ಉಂಡೆ ಒಳಿಕೆ ಹತ್ತು ರೂಪಾಯಿ ಹಾಕು, ಅದು ನನಗಲ್ಲ ದೇವಸ್ಥಾನದ ಒಳಿಕೆ.
ಹಾಂ ನಾನೆಲ್ಲೂ ಹಾಕೇ ಇಲ್ಲ ಸ್ವಾಮಿ ಇದುವರೆಗಾಗಿ, ದೇವ್ರುಗಳಿಗೆ ದುಡ್ಡೇ ಹಾಕಿಲ್ಲ. ಒಟ್ಟಿನಾಗ ಹೋಗಿ ಕೈ ಮುಗಿದು ಕ್ಲೀನಾಗಿ ಬರ್ತೀನಿ ಸ್ವಾಮಿ.
ಯಾಕೆ ಹಾಕಾಗಲ್ಲ?
ದೇವ್ರಿಗೆ ನಮಗೆ ದೇವರು ನಾವು ಇರೋದಕ್ಕಲ್ವರ ದೇವ್ರು ಹೋಗಿ ಪೂಜೆ ಮಾಡೋದು, ಹೋಗಿ ಭಕ್ತಿಯಿಂದ ಸ್ನಾನ ಮಾಡಿ ತಣ್ಣೀರು ಸ್ನಾನ ಮಾಡಿ ಪೂಜೆ ಮಾಡಿಸ್ಕೊಂಡ್ ಬರ್ತೀವಿ. ದೇವ್ರು ನಮಗೆ ಕೊಡ್ಬೇಕು, ದೇವ್ರಿಗೆ ನಾವು ಕೊಡಕ್ಕಾಗತ್ತಾರ ಸ್ವಾಮಿ ಅಂತ ನನ್ನ ಮನಸ್ಸಾಗಿರೋದು
ಗುರುಗಳೇ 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 ಕಾರ್ ಶೆಡ್ಡಿಗೆ ತೆಳಸ್ಲಾ? ನಾವು ಹೋಗ್ತೀವಿ. ಹೊಸ ಕಾರು
ಇಲ್ಲ ಇಲ್ಲ, ಒಂದು ನಿಮಿಷ ಆಗೋಯ್ತು ನರ್ಸಿ ಇಲ್ಲ ಇಲ್ಲ, ಅವಂದು ಒಂಚೂರು ಆಗೋಯ್ತು ನರಸಿಂಹರಾಜು.
ಕಾರ್ ಕಾರ್ ಶೆಡ್ಡಿಗೆ ತೆಳಿಸ್ಬಿಡ್ತೀನಿ, ನಾವು ಹೋಗ್ತೀವಿ. ನಮ್ಮ ಕಾರಾಗ ಹೋಗ್ತೀವಿ ನಾವು.
ಸ್ವಾಮಿಗಳೇ.
ನಿಮಗೂ
ಭಕ್ತಾದಿಗಳು ತುಂಬ ಗಲಾಟೆ ಮಾಡ್ತಿದ್ದಾರೆ ಈಗ.
ಓ ಓ
ನಿನ್ ನನಗೆ ಏನು ಬೇಜಾರಾಯಿತು ಅಂದರೆ, ನಿನ್ನ ಹೆಂಡತಿ ನಮ್ಮ ಶಕ್ತಿ ಬಗ್ಗೆ ಮಾತಾಡಿದ್ದು ನಂಗೆ ತುಂಬ ಬೇಸರ ಆಯಿತು.
ಅವರು ಇಷ್ಟೊತ್ತು ಆದ್ಮೇಲೆ ಒಂದೊಂಚೂರು ಏನ ಇದು ಉಬ್ಸಕ್ ಒಂಚೂರು ಇದನ್ನ ಎಣ್ಣೆ ಕುಡಿತಾರೆ ಸ್ವಾಮಿ, ಕುಡ್ತಾ ಕುಡಿಯೋದು ಹಂಗ ಆಗ್ತೈತೆ ಒಂದೊಂದ್ ಟೈಮ್.
ಹಾಂ ಹಾಂ
ಹಂಗ ಆಡಿ ಸುಮ್ಮನಾಗಿ ಮನೆ ಸುಮ್ಮನೆ ಆಗ್ತಾರೆ ಸ್ವಾಮಿ.
ಅಲ್ಲ, ನನ್ನ ಶಕ್ತಿ ಬಗ್ಗೆ ನಾನು ಮಾತಾಡ್ತಿರೋದು. ಇಲ್ಲ ಅಂದರೆ ತಡಿ ತಡಿ ತಡಿ,
ಶಕ್ತಿ ಬಗ್ಗೆ ಎಲ್ಲ ಎದ್ದೋಗಿ ಹಿಂಗ್ ಬಡ್ಕ ಮಗ ಮಗಳು ಮಗಳು ಓದ್ಕೊಂತ ಐತೆ, ಎದ್ದೋಗಿ ನಾಯಿ ಬಡ್ಕೊಂಡಂಗ್ ಬಡ್ಕಂತೀಯಲ್ಲ ಯಾವಾಗ್ಲೂ ಅಂತ ಸ್ವಾಮಿಗಳು ಅನ್ನೋದು ಗೊತ್ತಿಲ್ಲ ಅವ್ರಿಗೆ.
ಗೊತ್ತಾಯ್ತು ಒಂದು ನಿಮಿಷ.
ಆಯ್ತು ಸ್ವಾಮಿ.
ನಾನು ಹೇಳೋದು ಈಗ ನಿನ್ನ ಹೆಂಡತಿ ಬಗ್ಗೆ ಪ್ರಯೋಗ ಮಾಡೋದು ಬೇಡ.
ಹಾ
ಈಗ ನಿನ್ನ ಹೆಂಡತಿಗೆ ಚಾಲೆಂಜ್ ಮಾಡೋಕೆ ಕೇಳು, ಬೆಳಗ್ಗೆ ನಿನಗೆ ಒಂದು ಕೈಯ ಕಾಲ ಬಿದ್ದೋಂಗೆ ಮಾಡ್ತೀನಿ. ಬಿದ್ದೋದ್ಮೇಲೆ ತೀರಾ ಸರಿ ಮಾಡೋಕ್ಕಾಗಲ್ಲ ನನ್ನ ಕೈಲಿ. ಮಾಡ್ಲಾ ಆ ಥರ?
ನನಗೆ ನನಗೆ ಸ್ವಾಮಿ,
ಅಲ್ಲ, ನಿನಗೆ ಮಾಡೋಣ ಪ್ರಯೋಗ.
ಏ ಬೇಡ ಸ್ವಾಮಿ,
ನನಗೆ ಯಾಕೆ ಮಾಡ್ತೀರಾ ಸ್ವಾಮಿ? ನಾವೇನ್ ನಮಗ್ ಪ್ರಯೋಗ ಮಾಡಿ
ಯಾರಿಗೂ ಯಾರಿಗೂ ನೀವು ಕೆಟ್ಟದ್ದು ಮಾಡಿಲ್ಲ, ದಯವಿಟ್ಟು ಹಂಗೆ ಯಾರಿಗೂ ಮಾಡಕ್ ಭಕ್ತರಿಗೆ ಮಾಡಕ್ ಹೋಗ್ಬೇಡಿ ದಯವಿಟ್ಟು ಗುರುಗಳೇ.
ಅಲ್ಲ, ಮತ್ತೀಗ ಅಲ್ಲಿ ಯಾರ
ನೋಡಿ.
ನಿಮಗೆ
ಮಗಳು,
ಅಲ್ಲಿ ನೋಡಿ, ಅವ್ರ ಯಾರೋ ಸ್ವಾಮಿ ಭಕ್ತಿಗಳು ಭಕ್ತಾದಿಗಳು ನೋಡಿ, ಅವ್ರ ಜ್ಞಾನಿಗಳು ಏನಂತಾರೆ, ನಾವು ಏನು ಇಲ್ಲ ಸ್ವಾಮಿ, ನಮ್ಗೆ ಯಾಕೆ ಹಂಗ್ ಮಾಡ್ತೀರಾ, ನಾವೇನಿಲ್ಲ ಅವತ್ತಿನ ಅವತ್ತಿಗೆ ಜೀವನ ಮಾಡ್ಕೊಂಡಿದ್ದೀವಿ, ನಮ್ಗೇನಕ್ಕೆ ಹಂಗ್ ಮಾಡ್ತೀರಾ, ಯಾರ್ದ ಮ್ಯಾಗಳು ಸಿಟ್ ನಮ್ಗೆ ಯಾಕೆ ಹಂಗ್ ಮಾಡ್ತೀರಾ?
ತಿಳುವಳಿಕೆ ಕಮ್ಮಿ.
ಮತ್ತೀಗ ನಿನ್ನ ಆ ಮಗಳು ಹೆಂಗ್ ಅಂದ್ಲು ನನ್ನ ಮೇಲೆ?
ಮಗಳು ಅಂತ ಅವ್ರ ಮಗಳೊಂದು ಒಳಗಡೆ ಓದ್ಕೊಂತ ಐತ್, ಚಿಕ್ಕ ಮನೆ ನಮ್ದು, ನಾಯಿ ಬಡ್ಕೊಂಡಂಗ್ ಬಡ್ಕಂತ ಎದ್ದು ಆಚೆ ಹೋಗು ಹಂಗೆ ಹಿಂಗೆ ಅಂತ ಅಂದ್ರು ಸ್ವಾಮಿ ಅಷ್ಟೇ.
ಹ್ಞೂ ಅಲ್ಲ, ನನ್ ನಾನು ಈಗ ನಿಂದು ಪಿನ್ ಟು ಪಿನ್ ಎರಡೇ ಎರಡು ಸೆಕೆಂಡಲ್ಲಿ ಕಣ್ಣು ಮುಚ್ಚಿ ಧ್ಯಾನ ಮಾಡಿ ನೀನು ಎಲ್ಲಿ ಬರುತ್ತೆ ಅಂತ ನಿನ್ನ ಪೂರ್ತಿ ನಿನ್ನ ಸ್ಟೋರಿನ ಹೇಳ ನಾನು.
ಓ ಹಾ
ಎಲ್ಲಿ ಎಷ್ಟು ಜನ ಮಕ್ಕಳು ನೀವು, ಎಷ್ಟು ಜನ ಅಣ್ದಿರು, ಏನು ಎತ್ತ ಎಲ್ಲ ಹೇಳ ನಾನು. ದೈವಶಕ್ತಿ ಬಗ್ಗೆ ಯೋಚನೆ ಕಂಡಿಡಿತೀಯ ನೀನು? ಪರೀಕ್ಷೆ ಮಾಡ್ತೀಯಾ? ಎರಡೇ ಎರಡು ನಿಮಿಷ
ನಾವೇ ಪ ನಾವೇ ಪರೀಕ್ಷೆ ಏನಿಲ್ಲ ಸ್ವಾಮಿ, ನಮ್ಮ ಮನೆಯದೊಂದು ಆಗ್ಬೇಕು, ಆಮೇಲೆ ನಮ್ಗೊಂದು ಒಳ್ಳೇದಾಗ್ಬೇಕು, ಜನ ಎಲ್ಲ ಶತ್ರುಗಳು ನಮಗೆ ನಾಶ ಆಗ್ಬೇಕು.
ತಡಿ ತಡಿ, ಒಂದು ನಿಮಿಷ ತಡಿ, ಒಂದು ನಿಮಿಷ.
ಆಯ್ತು ಸ್ವಾಮಿ.
ನಾನು ದೈವ ಜ್ಞಾನದಲ್ಲಿ ತಲ್ಲೀನಾಗಿರ್ತೀನಿ.
ಓ
ಒಂದು ಐದು.
ಚಿನಾಲಿ ಅಂದಿತ್ತ ಸ್ವಾಮಿಯವ್ರನ್ನೆಲ್ಲ, ನಿನ್ನ ನೀನ್ ಸುಮ್ಮ ಕುತ್ಕ, ನಿನ್ ಗೊತ್ತಾಗ ಕುಡ್ ಕುಡ್ದಿದ್ಯಾ ನೀನು?
ಇಷ್ಟೊತ್ತಿ ತನಕ ಸ್ವಾಮಿ ಅಂತ ಮಾತಾಡ್ತೀಯ, ಆಮೇಲೆ ಅರ್ಧ ಹೊತ್ತಿ ತನಕ ಅವಳು ಇವಳು ಅಂತ ಮಾತಾಡ್ತೀಯ.
ಅವನ ಅಮ್ಮನ ಕರ್ಮನ ಹಾಕಿ ಹತ್ಲಾನ ಹೋಗ್ಬಿಡೋಣ ಅನ್ನಿಸ್ತೈತೆ ನಮ್ಗೆ.
ಮನೆಗೆ
ನಿಮ್ಮ ಅಮ್ಮನ್
ಆಮೇಲೆ ಈಗಲೇ ಆಮೇಲೆ ಇನ್ನೊಂದ್ ಸ್ವಲ್ಪ
ಕೆಮ್ಮದಿಂದ ನಿನ್ ರಾಶಿಗೆ ಬರಲ್ಲ.
ನಿನ್ನಲ್ಲ ಹಂಗಂದಿದ್ದು ಸ್ವಾ ಇಲ್ಲಿ ಈ ಸ್ವಾಮಿಗಳು ಹೇಳ್ತಾವ್ರೆ ಹಿಂಗೆ ನನ್ನ ಬಿದ್ದೋಂಗ್ ಮಾಡ್ತೀನಿ ಅಂತ, ನನ್ನ ಯಾಕೆ ಮಾಡ್ತೀರಾ ಸ್ವಾಮಿ ಅಂತ ಅಂತ ನಾನ್ ನಿನ್ನಲ್ಲ. ಹೇ ನೀನ್ ಹಾ
ಹಲೋ ಹಲೋ
ಊಟದ್ದೇನು ಊಟದ್ದು ಬಿಡು, ಅಲ್ಲಿ ನೋಡೋ ಸ್ವಾಮಿಗಳು ಐದೈದು ನಿಮಿಷ ಹಾಲೆಲ್ಲ ವ್ಯವಸ್ಥೆ ಮಾಡ್ರಿ, ಮಕ್ಳು ಬಡ್ಕೊಳವೆಲ್ಲ ಸುಮ್ಮನೆ ಅದು.
ಅದು ಸರಿ. ಆಮೇಲೆ ಈ ವಿಷ ತಕ ಉಣ್ಣವ ತಕ ತಕವ ಸ್ವಾಮೀಜಿ ಅದು ಇದು ಅಂತ ಮಾತಾಡ್ಕೊಂಡ್ ಕುಕ್ಕ. ಆಮೇಲೆ ಯಾರೇ ನೀನು ಹೋಗೆ ಬಾರೆ ಚಿನ್ನದ ಮುಂಡೆ ಹಂಗೆ ಹಿಂಗೆ ಅಂತ ಮಾತಾಡ್ಕೊಂಡ್ ಕುಕ್ಕ.
ಸೊ ಅವನ ಅಮ್ಮನ ಕರ್ಮ ಹೋಗಪ್ಪ.
ಆ ಈ ಮಧ್ಯದಾಗ ಅದು.
ಏನ್ ನಾ ಏನ್ ಮಾಡೋಣಪ್ಪ, ಹೋಗತ್ತ ಎತ್ಲಾನ ಹಾಳಾಗ್ ಹೋಗ್ಬಿಡೋಣ ಅನ್ನಿಸ್ತಿದೆ. ಹ್ಮ್
ಹಲೋ.
ಆಗಲ್ಲ ಸ್ವಾಮಿಗಳು ಮರ್ತ್ಬಿಟ್ಟೆ ಸ್ವಾಮಿ. ಇಲ್ಲಿ ನಮ್ಮ ಮನೆಯವರು ಸ್ವಲ್ಪ ಇದು ಬಿ ಪಿ ರೈಸ್ ಆದಂಗ ಮಾತಾಡ್ತಾರೆ ಸ್ವಾಮಿ, ಅದಕ್ಕೆ ನಾವು ಮರ್ತೇ ಬಿಟ್ಟಿದ್ದೀನಿ ನಿಮ್ ಸ್ವಾಮಿಗಳನ್ನ.
ಆ ಮಗಳಿಗೆ ತಿಳುವಳಿಕೆ ಕಮ್ಮಿ, ಲೋಕಜ್ಞಾನ ಇಲ್ಲ ಮಗಿಗೆ.
ಆಯ್ತು ಸ್ವಾಮಿ. ತಾಯಿನ ಸ್ವಾಮಿ ಇದು ಮಾಡೋದ್ರೆ ಮಂತ್ರನೇ ಮಾಡ್ಲಿಲ್ವ? ಹಲೋ
ಫೋನ್ ಕಟ್ ಮಾಡಿ, ನಾನು ತಿರ್ಗಾ ಮಾಡಲ್ಲ ಅಂತ ಹೇಳ್ತಾ ಇಲ್ವಾ ನಿನ್ಗೆ?
Hello hello
hello sir hello
ದೊಡ್ಡಪ್ಪ, ಅದು ಅಪ್ಪ ಹೇಳ್ತು ಹೋಗ್ಬಿಟ್ಟು ಸೀಮೆ ಹಸು ತಗೊಂಡು ಹಂಗೆ ಟಾಟಾ ಏಸಿ ತಗೊಂಡು ಒಂದು ಮಾತಾಡ್ಕೊಂಡು ಆಮೇಲೆ ಚೋಳರಿಂದ ಬರ್ಬೇಕಾದ್ರೆ ಹಾಕೊಂಡು ಹಂಗೆ ಹಗ್ಗ ತಗೊಂಡು ಬರ್ಬೇಕಾದ್ರೆ ಒಂದು ನೀರು ಕುಡಿಯೋಕ್ಕೆ ತಣ್ಣಗಿರೋದು ಮಡಕೆ ತಗೊಂಡು ಹಂಗೆ ಬರ್ಬೇಕಂತೆ. ಬರ್ಬೇಕಾದ್ರೆ ಟಾಟಾ ಏಸಿಗೆ ಹಾಕೊಂಬಾ, ಟಾಟಾ ಏಸಿಗೆ ಹಾಕೊಂಡ್ ಬರ್ಬೇಕಾದ್ರೆ ಹಂಗೇನೆ ಒಂದಿಷ್ಟು ಹುಲ್ಲು ಹಾಕೊಂಡು ಬಂದು ಮಂತಕ್ಕೆ ತಗೊಂಬಂದು ಮಂತವಿಂದ ತಿರ್ಗಾ ತಗೊಂಡೋಗಿ ತೋಟಕ್ಕೆ ಕಟ್ಬಿಟ್ಟು ತೋಟಕ್ಕೆಲ್ಲ ಕಟ್ಬಿಟ್ಟು ಆಮೇಲೆ ಸಾಯಂಕಾಲ ಹಾಲು ಕರ್ದ್ಬಿಟ್ಟು ಡೇರಿಗೆ ಹಾಕ್ಬಿಟ್ಟು ಇದು ಮಾಡ್ಬೇಕಂದ್ರೆ ತಿರ್ಗಾ ಬೆಳಿಗ್ಗೆ ಎದ್ದೋಗ್ಬಿಟ್ಟು ತಿರ್ಗಾ ಹಾಲು ಕರ್ದ್ಬಿಟ್ಟು ಡೇರಿಗೆ ಹಾಕ್ಬೇಕಂತೆ. ಅಷ್ಟೊತ್ತಿಗೆ ನಾವು ಎಲ್ಲ ಮದುವೆ ಮುಗಿಸ್ಕೊಂಡು ಬಂದ್ಬಿಡ್ತೀವಿ. ಬಂದಾದ್ಮೇಲೆ ನೀನು
ನಿಲ್ಸ್ ಮಾತಾಡು, ನೀನ್ ನಿಲ್ಸು ಅಲ್ಲಿಗೆ. ಇವಾಗ ನಿಲ್ಸಿ ಮಾತಾಡು, ಯಾರು ನೀವು?
ಫೋನ್ ಮಾಡಿದ್ರಿ ಅಂತ ಅಂದರೆ ಏನು ಮಾಡ್ತಿದ್ದೀಯ ಏನು ಅಂತಂತ ವಿಚಾರಿಸೋಣ ಅಂತ ಮಾಡಿದ್ವಪ್ಪ.
ಆಯ್ತು ಸರ್, ಆಯ್ತು. ಇಲ್ಲಿ ಇದು ಯಾರೋ ಒಂದು ಅಜ್ಜ ಹುಷಾರಿಲ್ಲಿತ್ತು, ಆಸ್ಪತ್ರೆಗೆ ಕರ್ಕೊಂಡು ಹೋಯ್ತು.
ಯಾಕಪ್ಪ, ಏನಾಗಿತ್ತು?
ನಿಶಕ್ತಿ ಆದಂಗಾಗಿ.
ಹೌದಾ?
ಓ, ಹೋಗಿ ಎರಡು ಗ್ಲೂಕೋಸ್ ಹಾಕ್ಸ್ಕೊಂಬಂದು ಅವ್ರ ಮನೆಗ್ ಬಿಟ್ಟು ಈಗ ಬಂದು.
ಹೌದನಪ್ಪ?
ಹಾ.
ಕಂದ.
ಓಹೋ, ಇವರು.
ಕಂದ.
ಹಾ, ಓ.
ಊಟ ಮಾಡ್ದಪ್ಪ?
ಇಲ್ಲ ಸ್ವಾಮಿ.
ಹಬ್ಬ ಆಯ್ತೇನಪ್ಪ?
ಇಲ್ಲ, ಹಬ್ಬ ಏನಿಲ್ಲ, ದೇವಸ್ಥಾನಕ್ಕೆ ಪೂಜೆ ಬಂದು ಬಂದು ಅದು ಹುಷಾರಿಲ್ಲ ಅಂದ್ರು, ಆಸ್ಪತ್ರೆಗೆ ಗ್ಲೂಕೋಸ್ ಹಾಕಿ ಮನೆ ಬಂದು.
ಆ ಮುರಳಿ ಬರಪ್ಪ ಇವರು. ಹಲೋ.
ಹಲೋ.
ಕಂದ, ಈಗ ನಿಂತ್ಕೊಂಡು
ಹ್ಞೂ.
ಕೈ ಮುಗಿ.
ಇದು ಮೊಬೈಲ್ ಇಟ್ಕೊಳೋದು.
ಮಬ್ ಹಂಗೆ ಹಂಗ ಒಂದು ಕೈಗೆ ಹಿಡ್ಕೊ, ಒಂದೇ ಕೈಗೆ ಸುಮ್ಮನೆ ನಿಂತ್ಕೋ ಪೂರ್ವ ದಿಕ್ಕಿಗೆ.
ಹಾ.
ನಿಂತ್ಕೊಂಡ.
ಹಾ.
ಗುರುಭ್ಯೋ ನಮಃ, ಗುರುಭ್ಯೋ ನಮಃ, ಅಲಸುಂಡ ಅಲಾಸುಲ ನಮಃ, ಕಾಯ ನಮಃ, ಮುದಾಯ ನಮಃ, ಆನೆ ಸುಂಡ ನಮಃ, ಗರುಡ ನಮಃ, ಅಬುಳ್ ನಾಯಿ ನಮಃ. ಹಾಂ, ಈಗ ಒಂದ್ಸರಿ ಕ್ಲಿ ಸೂರ್ಯಗೆ ನಮಸ್ಕಾರ ಮಾಡಪ್ಪ.
ಮೊಬೈಲು.
ಮೊಬೈಲು ಜೇಬಾಗೆ ಮಡಿಕೊಂಡು ಹಂಗೆ ಕೈಲಿ ಕೈಲೇ ಹಿಡ್ಕೊಂಡು ಅಡ್ಬೀಳಪ್ಪ ಹಂಗೆ ಕೈ ಮುಗ್ದು.
ಹಾ, ಹಾ, ಸ್ವಾಮಿ ಕಾಪಾಡು ಪರಮಾತ್ಮ. ಓ, ಮುಗಿದೆ ಸ್ವಾಮಿ.
ಆಯ್ತಾ?
ಹ್ಞೂ.
ಊದ್ಗಡಿ ಇಲ್ಲ ಅಂತೀಯ ಹಂಗಾರೆ ಈಗ ಹಚ್ಚಕ್ಕೆ?
ಊದ್ಗಡ್ಡಿಲ್ಲ, ಅಲ್ಲೇ ಮನೆ ಒಳಗವೆ, ಇಲ್ಲಿ ಈಚೆ ಕಡೆಗೆ ಇದ್ದೀನಿ ನಾವು.
ಈಗ ನೀನು ಹಂಗೆ ಮೊಬೈಲ್ ಮಡಿಕೊಂಡು ಹಿಡ್ಕೊಂಡು ಕದ ತಟ್ಟೋಗು, ಗೊತ್ತಾಗುತ್ತೆ ಈಗ ನಿನ್ನ ಹೆಂಡತಿ ಏನಂತ ಹೇಳುತ್ತೆ ಅಂತ ಗೊತ್ತಾಗುತ್ತೆ.
ಹಾ.
ಶಾಂತವಾಗಿದ್ದಾಳ ಏನಂತ ಗೊತ್ತಾಗುತ್ತೆ, ಹೋಗು.